ಸೊ ಇವಾಗ ನೋಡ್ತಿರೋದನ್ನ ಏರಿಯಾನ ನಾವು ಟ್ರಯಾಂಗ್ಯುಲರ್ ಫೋಸಾ ಅಂತ ಕರಿತೀವಿ. ತ್ರಿಕೋನ ಆಕೃತಿನಲ್ಲಿ ಇರುತ್ತೆ ನೋಡಿ. This is the triangular. ಈ ಟ್ರಯಾಂಗ್ಯುಲರ್ ಫೋಸಾನಲ್ಲಿ ಟೋಟಲ್ ಆಗಿ 7 ಪಾಯಿಂಟ್ಸ್ ಇರುತ್ತೆ. ಎಷ್ಟು? 7 ಪಾಯಿಂಟ್ಸ್. ಈ 7 ಪಾಯಿಂಟ್ಸ್ ಅಲ್ಲಿ ಮೋರ್ ಪ್ರಿಸೈಸ್ ಆಗಿ ನೀವು ಟ್ರೀಟ್ಮೆಂಟ್ ಕೊಡ್ಬೋದು. First point TF1, triangular fossa 1 ಅಂತೇಳಿ, ಶೆನ್ಮೆನ್. ಇದ್ರ ಹೆಸರೇನು? ಶೆನ್ಮೆನ್. ಓಕೆ, ಇಲ್ಲಿ ಬರುತ್ತೆ. So this is your Shenmen. ಈ ಶೆನ್ಮೆನ್ ಪಾಯಿಂಟ್ ಅನ್ನ ನೀವು ಒಂದು ಆರಿಕ್ಯುಲರ್ ಸೀಡ್ ಇಂದ ಇಲ್ಲ ಪ್ರೆಷರ್ ಪಾಯಿಂಟ್ ಇಂದ ಆಕ್ಟಿವೇಟ್ ಮಾಡ್ಬೋದು. ಇದನ್ನ ಯಾಕೆ ಯೂಸ್ ಮಾಡ್ತೀವಿ ನಾವು ಅಂತಂದ್ರೆ, it's like your yang brain. ನಿಮ್ಮ ದೇಹದಲ್ಲಿ ಒತ್ತಡ ಹೆಚ್ಚಾದಾಗ, ಮಾನಸಿಕ ಒತ್ತಡ ಹೆಚ್ಚಾದಾಗ, ಬಾಡಿ ಹೀಟ್ ಎಕ್ಸೆಸ್ ಆದಾಗ, ಪ್ಲಸ್ ನಿದ್ದೆ ಸರಿಯಾಗಿ ಬರ್ತಾ ಇಲ್ಲ ಅಂದ್ರೆ, ಹೈಪರ್ ಆದಾಗ, ನಿಮ್ಮ ದೇಹದಲ್ಲಿ ಯಾವುದೇ ಒಂದು ಆಕ್ಟಿವಿಟಿ ಎಕ್ಸೆಸ್ ಆದಾಗ, ಸ್ಟಮಕ್ ಆಕ್ಟಿವಿಟಿ ಎಕ್ಸೆಸ್ ಆದ್ರೆ ಏನಾಗುತ್ತೆ? ಗ್ಯಾಸ್ಟ್ರಿಕ್ ಆಗುತ್ತೆ ಅಲ್ವಾ? ಅದೇ ಲಂಗ್ ಡ್ರೈನೆಸ್ ಎಕ್ಸೆಸ್ ಆದ್ರೆ ಏನಾಗುತ್ತೆ? ಡ್ರೈ ಕಾಫ್ ಆಗುತ್ತೆ. ಸೊ ಅದೇ ಮೈಂಡ್ ಆಕ್ಟಿವಿಟಿ ಎಕ್ಸೆಸ್ ಆದಾಗ ಕಂಟಿನ್ಯೂಸ್ ಥಾಟ್ಸ್ ಬರುತ್ತೆ, ಸ್ಟ್ರೆಸ್ ಆಗುತ್ತೆ. ಈ ತರ ನಿಮ್ಮ ಬಾಡಿನಲ್ಲಿ ಎನಿ ಸ್ಟ್ರೆಸ್ ಆದಾಗ, ಹೈಪರ್ ಆಕ್ಟಿವ್ ಆದಾಗ ನೀವು ಶೆನ್ಮೆನ್ ಪಾಯಿಂಟ್ ಅನ್ನು ಯೂಸ್ ಮಾಡ್ಬೋದು. ಮೈಂಡ್ ಆಕ್ಟಿವಿಟಿ ತುಂಬಾ ಎಕ್ಸೆಸ್ ಆದಾಗ ನಿದ್ದೆ ಬರಲ್ಲ, ಅವಾಗೂ ಯೂಸ್ ಮಾಡ್ಬೋದು. ತುಂಬಾ ಟೆನ್ಷನ್ ಆದಾಗ, BP ಜಾಸ್ತಿ ಆದಾಗ ಅವಾಗೂ ಯೂಸ್ ಮಾಡ್ಬೋದು. ಇಲ್ಲ ತುಂಬಾ ಸ್ಟ್ರೆಸ್ ಇಂದ ನಿದ್ದೆ ಬರ್ತಾ ಇಲ್ಲ, ಅವಾಗೂ ಯೂಸ್ ಮಾಡ್ಬೋದು. ಇಲ್ಲ ಬಾಡಿನಲ್ಲಿ ಇನ್ಫ್ಲಮೇಷನ್ ಆಗಿದೆ, ಇನ್ಫ್ಲಮೇಷನ್ ಆದಾಗೂ ಈ ಶೆನ್ಮೆನ್ ಪಾಯಿಂಟ್ ಯೂಸ್ ಮಾಡ್ಬೋದು. ನೀವು ಆ ಪಾಯಿಂಟ್ಗೆ ಮಸಾಜ್ ಆದ್ರೂ ಮಾಡ್ಬೋದು. ನಿಮ್ಗೆ ಇಯರ್ ಬಡ್ ಇರುತ್ತಲ್ಲ, ಅದನ್ನ ಸ್ವಲ್ಪ ನೀರಲ್ಲಿ ನೆನೆಸ್ಬಿಟ್ಟು ಇದನ್ನ ಚೂರ್ ಮಸಾಜ್ ಮಾಡಿದ್ರೆ ಅದ್ಭುತವಾಗಿ ಆಕ್ಟಿವೇಟ್ ಆಗುತ್ತೆ. ಇಲ್ಲ ನಿಮ್ಮ ಹತ್ರ ಆರಿಕ್ಯುಲರ್ ಸೀಡ್ ಇದೆ, ಅಮೆಜಾನ್ ಅಲ್ಲಿ ಇಲ್ಲ ಫ್ಲಿಪ್ಕಾರ್ಟ್ ಅಲ್ಲಿ ಬುಕ್ ಮಾಡಿ ತರ್ಸ್ಕೊಂಡಿದ್ರೆ ಅಂದ್ರೆ ಅದಕ್ಕೊಂದು ಸೀಡ್ ಹಾಕಿ ಅವಾಗ ಅವಾಗ ಪ್ರೆಸ್ ಮಾಡ್ತಾ ಇದ್ರೆ ಸಾಕು. ಈ ತರ ಇದನ್ನ ಇನ್ನೊಂದು ಪಾಯಿಂಟ್ ಕೊರಿಲೇಟ್ ಮಾಡ್ತೀವಿ. ಸೊ this is TF2 ಅಂತೇಳಿ, ಸೊ ಟ್ರಯಾಂಗ್ಯುಲರ್ ಫೋಸಾ 2 ಅಂತೇಳಿ. ಇದು combination of 2-3 points use ಮಾಡಿದಾಗ ಅಸ್ತಮಾ, ವೀಸಿಂಗು, ಬ್ರಾಂಕೈಟಿಸು, ಡಸ್ಟ್ ಅಲರ್ಜಿ ಈ ತರ ತೊಂದರೆ ಇರೋರಿಗೆ ಆಂಟಿ ಹಿಸ್ಟಮಿನ್ ಪಾಯಿಂಟ್ ಯೂಸ್ ಮಾಡ್ಬೋದು. ಅದ್ರ ಜೊತೆಗೆ ನಿಮ್ಮ ಸ್ಕಿನ್ ಇನ್ಫೆಕ್ಷನ್ಸ್ ಆಗಿದ್ರೆ ಇಲ್ಲ ಸ್ಕಿನ್ ರ್ಯಾಷಸ್ ಆಗಿದ್ರೆ ಅದಕ್ಕೂ ಅದು ವರ್ಕ್ ಆಗುತ್ತೆ. It just works as a anti inflammatory also. So ಈ ತರ ತುಂಬಾ ಜನ ವೀಜಿಂಗ್ ಪ್ರಾಬ್ಲಮ್ ಇಂದ ಅಸ್ತಮಾ ಇನ್ನೆಲ್ಲರ ತಗೋತಾ ಇರ್ತಾರೆ. ಸದ್ಯಕ್ಕೆ ತಗೊಳ್ಳಿ, ಅದು ರಿಲೀಫ್ ಕೊಡುತ್ತೆ ನಿಮಗೆ. ಅದ್ರ ಜೊತೆಗೆ ಈ ಸ್ಟಾಪ್ ವೀಜಿಂಗ್ ಪಾಯಿಂಟ್ ನ ಯೂಸ್ ಮಾಡಿದಾಗ ವಿತಿನ್ ಫ್ಯೂ ಡೇಸ್ ಅಲ್ಲಿ ನಿಮ್ ಬ್ರೀತಿಂಗ್ ನಾರ್ಮಲ್ ಆಗುತ್ತೆ. Got it? So like this we are learning at different points, that too combination points with protocols. ತಮ್ಮೆಲ್ರಿಗೂ ಈ ಒಂದು ಆರಿಕ್ಯುಲರ್ ಕ್ಲಾಸಿಗೆ ಸ್ವಾಗತ. ಮಿಸ್ ಮಾಡ್ಕೋಬೇಡಿ ಈ ಒಂದು ಅದ್ಭುತವಾದ ಕ್ಲಾಸ್. ಇಲ್ಲ ಅಲ್ಲಿ ಇಲ್ಲಿ ಜರ್ನಿನಲ್ಲಿ ಇರ್ತೀರಾ ಅಂದ್ರೆ ಪರವಾಗಿಲ್ಲ, ಕ್ಲಾಸ್ ಜಾಯಿನ್ ಆಗಿ. ರೆಕಾರ್ಡಿಂಗ್ಸ್ ಒಂದ್ ತಿಂಗಳುಗಳ ಕಾಲ ಇರುತ್ತೆ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ರಿವೈಸ್ ಮಾಡ್ಕೋಬಹುದು.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.